ಪ್ರಾರಂಭ ಆದಾಗ ಎಷ್ಟು ಜನ ಇದ್ರು ಸರ್?
ಬರೀ 112 ಜನ.
112 ಜನ.
ಎಲ್ರಿಗೂ ನಮಸ್ಕಾರ. ರೈಲ್ವೆ ಸಹಕಾರ ಬ್ಯಾಂಕಿನ 105 ವರ್ಷದ ಶತಪಯಣ ಮತ್ತು ಶತಮಾನೋತ್ಸವ ಕಾರ್ಯಕ್ರಮ ನಾಳೆ ಮೆಡಿಕಲ್ ಕಾಲೇಜಿನ ಅಮೃತ ಮಹೋತ್ಸವ ಭವನದಲ್ಲಿ ಬಹಳ ಅದ್ಧೂರಿಯಾಗಿ ಜರುಗ್ತಾ ಇದೆ. ರೈಲ್ವೆ ಸಹಕಾರ ಬ್ಯಾಂಕು ಭಾಳ ಇತಿಹಾಸವುಳ್ಳ ಬ್ಯಾಂಕು. ಸ್ವತಂತ್ರ ಪೂರ್ವದಲ್ಲೇ ನಮ್ಮ ಸಹಕಾರ ಚಳುವಳಿ ಇತ್ತು ಎನ್ನುವುದಕ್ಕೆ ನಮ್ಮ ರೈಲ್ವೆ ಸಹಕಾರ ಬ್ಯಾಂಕು ಒಂದು ಉದಾಹರಣೆ. ಆ ಒಂದು ಸ್ವತಂತ್ರ ಪೂರ್ವದಲ್ಲೇ ರೈಲ್ವೆ ಸಹಕಾರ ಬ್ಯಾಂಕು ಉದ್ಭವವಾಗಿ ತದನಂತರ ಮೈಸೂರು ಮಹಾರಾಜರ ಒಂದು ಆಶೀರ್ವಾದದೊಂದಿಗೆ ಮೈಸೂರಿನಲ್ಲಿ ದೊಡ್ಡ ಮಟ್ಟಕ್ಕೆ ಇವತ್ತು ಬ್ಯಾಂಕ್ ಬೆಳೆದಿದೆ. ಈ ಒಂದು ಸಮಯದಲ್ಲಿ ನಾನು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನ ನೆನಪಿಸ್ಕೊಳ್ತಾ, ಅವರು ಈ ಒಂದು ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೂ ಕೂಡ ಇವತ್ತು ಬೆಳಿಲಿಕ್ಕೆ ಅವರು ಬಹಳ ಒಂದು ಕಾರಣಕರ್ತರು. ಸಹಕಾರ ಕ್ಷೇತ್ರ ಬೆಳಿಲಿಕ್ಕೆ ಕೂಡ ಅವರು ಕೂಡ ಕಾರಣಕರ್ತರು. ಅದೇ ರೀತಿ ನಮ್ಮ ಏನು ನಮ್ಮ ಬ್ಯಾಂಕಿನ ಒಂದು ಬೆಳವಣಿಗೆಗೆ ಮತ್ತು ಸಂಸ್ಥಾಪಕರುಗಳಿಗೆ ಇಲ್ಲಿ ಈ ಸಮಯದಲ್ಲಿ ನೆನಪಿಸ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಗದಗನಾಳದ ಸಿದ್ದಣ್ಣಗೌಡರಿಗೂ ಕೂಡ ಈ ರೀತಿ ಈ ಒಂದು ಸಮಯದಲ್ಲಿ ನೆನಪಿಸ್ಕೊತಾ ಇದ್ದೀನಿ. ಇವರೆಲ್ಲ ಒಂದು ಆಶೀರ್ವಾದದೊಂದಿಗೆ ಈ ಬ್ಯಾಂಕ್ ಇವತ್ತು 100 ವರ್ಷದ ಶತಮಾನವನ್ನು ಪೂರೈಸಿದೆ ಮತ್ತು 105 ವರ್ಷದ ಒಂದು ಪಯಣದಲ್ಲಿ ನಾವಿದ್ದೀವಿ. ಈ ಒಂದು 105 ವರ್ಷ ಪಯಣದಲ್ಲಿ ಇಲ್ಲಿ ಸಾಕಷ್ಟು ಜನಕ್ಕೆ, ನಮ್ಮ ರೈಲ್ವೆ ಕಾರ್ಮಿಕರಿಗೆ ಮತ್ತು ಠೇವಣಿದಾರರಿಗೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಈ ಬ್ಯಾಂಕು ಬಹಳ ಒಂದು ಸರ್ವಿಸಸ್ ಕೊಟ್ಟು ಬಂದಿದೆ. ನಮ್ಮ ರೈಲ್ವೆ ಬ್ಯಾಂಕ್ ಸದಸ್ಯರುಗಳು ಅಂತೂ ಸುಮಾರು 100 ವರ್ಷದಲ್ಲಿ ಎಷ್ಟು ಸಾವಿರಾರು ಲಕ್ಷಾಂತರ ರೈಲ್ವೆ ಕಾರ್ಮಿಕರು ಈ ಬ್ಯಾಂಕ್ನಿಂದ ಸಾಲ ಸೌಲಭ್ಯ ಪಡೆದು ಬಹಳ ಒಂದು ಅವರ ಒಂದು ಆರ್ಥಿಕ ಸ್ಥಿತಿಯನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡಿದ್ದಾರೆ. ಅದೇ ರೀತಿ ಠೇವಣಿದಾರರು ಕೂಡ ಇದೊಂದು ನಮ್ಮ ಬ್ಯಾಂಕ್ ಒಂಥರ ರಿಟೈರ್ಡ್ ಪ್ಯಾರಡೈಸ್ ಅಂತ ಹೇಳ್ತೀವಿ ನಾವು. ನಮ್ಮ ರಿಟೈರ್ಡ್ ರೈಲ್ವೆ ಕಾರ್ಮಿಕರು ಮತ್ತು ಬೇರೆ ಎಲ್ಲ ಮೈಸೂರಲ್ಲಿರುವಂಥ ಎಲ್ಲ ನಮ್ಮ ನಿವೃತ್ತ ನಮ್ಮ ನೌಕರರಾಗಲಿ ಮತ್ತು ಹಿರಿಯ ನಮ್ಮ ಇವ್ರನ್ನ ನೋಡಿಕೊಂಡ್ರೆ ಸೀನಿಯರ್ ಸಿಟಿಸನ್ಗೆ ಎಲ್ಲರೂ ಕೂಡ ರೈಲ್ವೆ ಬ್ಯಾಂಕಲ್ಲೇ ಬಂದು ಠೇವಣಿ ಇಟ್ಟು ಇವತ್ತು ಆ ಠೇವಣಿಯನ್ನು ವೃದ್ಧಿಸಿ ವೃದ್ಧಿಸಿ ಇವತ್ತು ಅವರ ಆರ್ಥಿಕ ಪರಿಸ್ಥಿತಿ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡಿದ್ದಾರೆ. ಈ ಒಂದು ಬ್ಯಾಂಕು ಬಹಳ ಸಾಕಷ್ಟು ಲಕ್ಷಾಂತರ ಜನಕ್ಕೆ ಮೈಸೂರು ಸಿಟಿನಲ್ಲಿ ಸರ್ವಿಸ್ ಕೊಟ್ಟಿರೋದು ಈಗ ಮೈಸೂರು ಸಿಟಿ ನಮ್ಮ ಜನತೆಗೆ ಎಲ್ರಿಗೂ ಗೊತ್ತು. ಆ ಒಂದು ಇಡೀ ಅದೇ ರೀತಿ ಇಡೀ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಬ್ಯಾಂಕ್ನ ನಮ್ಮ ಆಡಳಿತ ಮಂಡಳಿಯವರೆಲ್ಲ ಸೇರಿ ಬ್ಯಾಂಕ್ ಬಳಸಿದ್ವಿ. ಈಗಂತೂ ಕರ್ನಾಟಕ ರಾಜ್ಯದಲ್ಲೇ ನಾವು ಎಲ್ಲರಿಗೂ ಕೂಡ ಸರ್ವಿಸಸ್ ಕೊಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿರೋ ಎಲ್ಲ ನಮ್ಮ ರೈಲ್ವೆ ಕಾರ್ಮಿಕರುಗಳಿಗೆ ಮತ್ತು ಎಲ್ಲ ನಮ್ಮ FD ಹೋಲ್ಡರ್ಸ್ಗೆ, ಎಲ್ಲ ನಮ್ಮ ಸಾರ್ವಜನಿಕರಿಗೂ ಕೂಡ ಸೌಲಭ್ಯ ಬರ್ತಾ ಇದೆ. ಅದೇ ರೀತಿ ನಮ್ಮ ಶತಮಾನೋತ್ಸವ ಅಂಗವಾಗಿ ಇವಾಗ ನಾವು ಸಾಕಷ್ಟು ಒಂದು ಮೈಲಿಗಲ್ಲನ್ನು ಸಾಧಿಸಿವಿ. ಅದರಲ್ಲಿ ನಮ್ಮದು ಹಿಂದೆ ಗೋಲ್ಡ್ ಲೋನ್ ಇರಲಿಲ್ಲ. ಈಗ 25 ಲಕ್ಷದವರೆಗೆ 9%ಗೆ ಗೋಲ್ಡ್ ಲೋನ್ ಕೊಡೋಂಥ ಒಂದು ಸೌಲಭ್ಯ ಮಾಡಿದ್ದೀವಿ. ಅದೇ ರೀತಿ 25 ಲಕ್ಷದವರೆಗೆ education loan, higher education loan 25 ಲಕ್ಷದವರೆಗೆ ಕಡಿಮೆ ಬಡ್ಡಿ ದರದಲ್ಲಿ ಕೊಡುವಂಥ ಒಂದು ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಇದೇ ರೀತಿ ಈ ಒಂದು ಶತಮಾನೋತ್ಸವ ಸಮಾರಂಭದಲ್ಲಿ ನಮ್ಮ ಬೇರೆ ಬೇರೆ ಬ್ರಾಂಚ್ಗಳನ್ನು ಕೂಡ ನಾವು ಉನ್ನತೀಕರಿಸಿ ಮತ್ತು ಹೊಸ ಬ್ರಾಂಚ್ಗಳು ಮಾಡೋಕ್ಕೂ ಕೂಡ ನಾವು ಎಲ್ಲರೂ ಕೂಡ ಒಂದು ಕಾರ್ಯ ಪ್ರಾರಂಭ ಮಾಡಿದ್ದೀವಿ. ಸೊ ಇದೇ ರೀತಿ ನಮ್ಮ ಮೈಸೂರಿನಲ್ಲಿ ನಮ್ಮ ಬ್ಯಾಂಕು ಮತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ರೈಲ್ವೆ ಬ್ಯಾಂಕರ್ ಎಲ್ರಿಗೂ ಕೂಡ ಒಳ್ಳೆ ಸೇವೆ ಕೊಡ್ತಾ ಇದೆ ಅನ್ನೋದು ಎಲ್ರಿಗೂ ಭಾವನೆ ಇದೆ. ಮತ್ತು ಎಲ್ಲರೂ ಕೂಡ ಇದನ್ನ ಸರ್ವಿಸಸ್ಸು ಕೂಡ ತಗೋತಿದ್ದಾರೆ. ಸೊ ಆದ್ದರಿಂದ ಈ 100 ವರ್ಷದ ಕಾರ್ಯಕ್ರಮ ಮಾಡ್ತಿರೋದು ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಕೂಡ ಇದೊಂದು ಸುಸಂದರ್ಭ. ಈ ಒಂದು ಸುಸಂದರ್ಭಕ್ಕೆ ತಾವೆಲ್ಲರೂ ಕೂಡ ಬಂದು ಭಾಗಿಯಾಗಬೇಕು. ಸ್ಪೆಷಲಿ ನಮ್ಮ ರೈಲ್ವೆ ಎಲ್ಲ ಸದಸ್ಯರಲ್ಲಿ ನಾನು ವಿನಂತಿಸಿದ್ದೇನೆಂದರೆ, ಎಲ್ಲರೂ ಕೂಡ ತಾವು ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ತಾ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕಾರ್ಯಕ್ರಮ ಅನ್ಕೋತಾ ಇದ್ದೀವಿ. ದಯವಿಟ್ಟು ಬಂದು ಎಲ್ಲರೂ ಕೂಡ ಸಹಕರಿಸಿ ಈ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ಮಾಡಿಕೊಡಿ. Thank you.